ಇನ್ನು ಪ್ರಜ್ವಲ್ ದೇವರಾಜ್ ಅವರ ಈ ಸುದ್ದಿ ಕೇಳಿ ಎಲ್ಲರೂ ಒಂದು ಕ್ಷಣ ಈಗ ಶಾಕ್ ಆಗಿ ಹೋಗ್ಬಿಟ್ರು. ಹೌದು, ಪ್ರಜ್ವಲ್ ದೇವರಾಜ್ ಅವರ ಇನ್ನಿಲ್ವಾ ಅಂತ ಸುದ್ದಿಗಳು ಕೂಡ ಹರಿದಾಡೈತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರ ಸತ್ಯಾಸತ್ಯತೆ ಏನು ಅಂತ ಈಗ ನೋಡೋಣ ಬನ್ನಿ ಸ್ನೇಹಿತರೆ. ಪ್ರಜ್ವಲ್ ದೇವರಾಜ್ ಅವರು ಇತ್ತೀಚೆಗೆ ಒಂದು ಸಿನಿಮಾನ ಸಹ ಮಾಡಿದ್ರು. ಅದೇ ಆ ಸಿನಿಮಾ ವೀರಂ ಅಂತ. ಆ ವೀರಂ ಸಿನಿಮಾವನ್ನು ನೀವು ಕೂಡ ನೋಡಿದ್ದೀರ. ಆ ವೀರಂ ಸಿನಿಮಾದಲ್ಲಿ ಶ್ರುತಿ ಅವರು ತಮ್ಮನ ಜೊತೆ ರೌಡಿಸಮ್ಗೆ ಇಳ್ದ ಅಂತ ಜಗಳ ಮಾಡಿಕೊಂಡು ಫೋಟೋಗೆ ಕೂಡ ಹಾರ ಹಾಕ್ತಾರೆ. ಅದೇ ಫೋಟೋ ಹಾರವನ್ನು ತೆಗೆದುಕೊಂಡು ಯಾರೋ ಒಬ್ಬ ಕಿಡಿಗೇಡಿ ಇನ್ಸ್ಟಾಗ್ರಾಮ್ನಲ್ಲಿ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಪ್ರಜ್ವಲ್ ದೇವರಾಜ್ ಅವ್ರಿಗೆ ಸಿನಿಮಾದಲ್ಲಿ ಮಾತ್ರ ಸಾಯಿಸೋ ರೀತಿಯಲ್ಲಿ ತೋರಿಸಿರ್ತಾರೆ. ಅಷ್ಟು ಬಿಟ್ಟರೆ ರಿಯಲ್ ಲೈಫಲ್ಲಿ ಅವ್ರು ಚೆನ್ನಾಗೇ ಇರ್ತಾರೆ. ಹಾಗೆ ಅವ್ರ ಕುಟುಂಬದವರು ಸಹ ಗೊತ್ತಾಗಿ ಅವ್ರು ಆರೋಗ್ಯವಾಗಿ ಚೆನ್ನಾಗಿ ಇದ್ದಾರೆ. ಯಾಕಾಗಿ ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ತೀರಾ, ಅದರಿಂದ ನಿಮ್ಗೆ ಏನು ಖುಷಿ ಸಿಗುತ್ತೆ ಅಂತ ಹೇಳಿ ಅವ್ರ ಕುಟುಂಬದವರು ಸಹ ಭಾಳ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ಅವರು ಅಭಿಮಾನಿಗಳು ಹೇಳಿರೋದು ಇಷ್ಟೇ, ಪ್ರಜ್ವಲ್ ದೇವರಾಜ್ ಅವರು ಆರೋಗ್ಯವಾಗಿದ್ದಾರೆ, ಅದು ಸಿನಿಮಾದ ಒಂದು ದೃಶ್ಯ ಅಷ್ಟೇ. ದಯವಿಟ್ಟು ಯಾರೋ ತಪ್ಪಾಗಿ ತಿಳ್ಕೊಬೇಡಿ, ಯಾರೋ ಒಬ್ರು ಕಿಡಿಗೇಡಿ ಮಾಡೋ ಕೃತ್ಯಕ್ಕೆ ನೀವು ನೋವಾಗಬೇಡಿ ಅಂತೇಳಿ ಅಭಿಮಾನಿಗಳಿಗೆ ಅವರೇ ಸಮಾಧಾನ ಮಾಡಿದ್ದಾರೆ. ಆಗ ನೀವೇ ನಂತರ ಇದ್ರ ಬಗ್ಗೆ.